ಭಾರತ ರಂಗ ಮಹೋತ್ಸವದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಕೇಂದ್ರ ಸಂಸ್ಕೃತಿ ಸಚಿವಾಲಯ, ನಾಟ್ಯತರಂಗ ಟ್ರಸ್ಟ್, ಪರಿಣಿತಿ ಕಲಾಕೇಂದ್ರ ಸೇರಿದಂತೆ ಹಲವು ಸ್ಥಳೀಯ ಸಂಘ ಸಂಸ್ಥೆಗಳ ವತಿಯಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ನಿನ್ನೆ ಕಲಾ ಪ್ರದರ್ಶನ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು, ದೇಶಭಕ್ತಿ ಗೀತೆಗಳು ಹಾಗೂ ವಸುದೈವ ಕುಟುಂಬಕಂ ಎಂಬ ಧ್ಯೇಯವಾಕ್ಯದೊಂದಿಗೆ ವಿವಿಧ ಕಲಾ ಪ್ರದರ್ಶನಗಳನ್ನು ಹಲವು ತಂಡಗಳು ಪ್ರಸ್ತುತಪಡಿಸಿದವು. ಜಲ್ ಜೀವನ್ ಮಿಷನ್, ಬೇಟಿ ಬಚಾವ್ ಬೇಟಿ ಪಡಾವೋ, ಸ್ವಚ್ಛ ಭಾರತ್, ಆಯುಷ್ಮಾನ್ ಭಾರತ್, ಡಿಜಿಟಲ್ ಇಂಡಿಯಾ, ಕಿಸಾನ್ ಸಮ್ಮಾನ್ ಯೋಜನೆ ಸೇರಿದಂತೆ ಹಲವು ಯೋಜನೆಗಳ ರೂಪಕಗಳು ಅನಾವರಣಗೊಂಡವು.
ಕೇಂದ್ರ ಸರ್ಕಾರವು ನಮಗೆಲ್ಲರಿಗೂ
ಈ ಕುರಿತು ದೂರದರ್ಶನದೊಂದಿಗೆ ಕಲಾವಿದೆ ಸಂಜನಾ, ದೇಶಾದ್ಯಂತ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯಲು ಕೇಂದ್ರ ಸರ್ಕಾರ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಈ ಹಿನ್ನೆಲೆ ನೃತ್ಯ ರೂಪಕಗಳ ಮೂಲಕ ಸರ್ಕಾರದ ಸಾಧನೆಗಳನ್ನು ಪ್ರಸ್ತುತಪಡಿಸಲಾಗಿದೆ ಎಂದರು.
ಕೇಂದ್ರ ಸರ್ಕಾರವು ನಮಗೆಲ್ಲರಿಗೂ ಸೇರಿ ಆರ್ಥಿಕ ಸಹಕಾರವನ್ನು ನೀಡಿ ಸಹಕರಿಸುತ್ತಿದೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಇಟ್ಟುಕೊಂಡು ನಾವು ಭರತನಾಟ್ಯವನ್ನು ಪ್ರದರ್ಶಿಸಿದ್ದೇವೆ.
narendra modi
ನೃತ್ಯ ಶಿಕ್ಷಕ ವಿದ್ವಾನ್ ಎಂ ಗೋಪಾಲ್, ಪ್ರಧಾನಿ narendra modi ಅವರ ನೇತೃತ್ವದ ಸರ್ಕಾರ ಸಾಂಸ್ಕೃತಿಕ ಕಲೆಗಳಿಗೆ ಆರ್ಥಿಕ ಸಹಕಾರ ನೀಡುತ್ತಿದೆ. ಭಾರತ ರಂಗ ಮಹೋತ್ಸವದ ಅಂಗವಾಗಿ ದೇಶಾದ್ಯಂತ ಕಲಾವಿದರು ತಮ್ಮ ತಮ್ಮ ಕಲೆಗಳನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಪ್ರಸ್ತುತಪಡಿಸುತ್ತಿದ್ದಾರೆಂದು ತಿಳಿಸಿದರು.
ಕೊಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಎಲ್ಲ ಕಲಾವಿದರಿಗೆ ಆರ್ಥಿಕ ಸವಲತ್ತನ್ನು ಹಾಗೂ ಸಂಪನ್ನತೆಯನ್ನು ಕೊಡ್ತಾ ಇದೆ. ಅದರ ಒಳಗೊಂಡಂತೆ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ದೇಶದಾದ್ಯಂತ ಮೂಡಿ ಬರ್ತಾ ಇದೆ. ಇದರ ಸಲುವಾಗಿ ನಾವು ಇವತ್ತು ನೃತ್ಯ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ್ದೇವೆ.
ಜನರಿಗೆ ಉಪಕಾರವಾಗುವಂತಹ
ನೃತ್ಯ ನಿರ್ದೇಶಕ ಜನಾರ್ದನ್, ಸಾರ್ವಜನಿಕರ ಶ್ರೇಯೋಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಅವುಗಳನ್ನು ನೃತ್ಯ ರೂಪಕಗಳ ಮೂಲಕ ಪ್ರದರ್ಶಿಸಿ ಪರಿಚಯಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಅನೇಕ ಮಾಧ್ಯಮಗಳಿರಬಹುದು. ಈ ಮಾಧ್ಯಮದಲ್ಲಿ ಸಾಂಸ್ಕೃತಿಕ ಮಾಧ್ಯಮವಾಗಿ ನಾವು ನೃತ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಈ ನೃತ್ಯ ರೂಪಕದ ಮೂಲಕ ಪ್ರಧಾನಿ ಮೋದಿ ಅವರು ತಂದಂತಹ ಅನೇಕ ಯೋಜನೆಗಳನ್ನು ನಾವು ಈಗಾಗಲೇ ಪರಿಚಯಿಸಿದ್ದೀವಿ. ಈ ಎಲ್ಲ ಯೋಜನೆಗಳು ಜನಕ್ಕೆ ತಲುಪಿ ನಾವು ವಿಕಸಿತ ಭಾರತದತ್ತ ಹೋಗ್ತಾ ಇದ್ದೀವಿ ಅಂತ ನಾನು ಈ ಮೂಲಕ ತಿಳಿಪಡಿಸೋಕ್ಕೆ ಇಷ್ಟಪಡ್ತೀನಿ.